ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Ashok Agro Studioಗೆ ಸ್ವಾಗತ. ಸೊ ರೈತ ಮಿತ್ರರೇ, ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀವಿ ಅಂದರೆ ಅದೇ ಡೈರಿ ಸಂಬಂಧಪಟ್ಟಂಥ ಒಂದು ವಿಡಿಯೋ ಇದರಲ್ಲಿ. ಸೊ ಏನು ನಾವು ಮಾತಾಡ್ತಾ ಇದ್ದೀವಿ ಒಂದು ವಿಡಿಯೋದಲ್ಲಿ ಅಂತ ಅಂದರೆ, ಸೊ ವಿತೌಟ್ ಕಾಸ್ಟ್, ನಾವು ಯಾವುದೇ ವೆಚ್ಚ ಮಾಡದಲ್ಲಿ ನಮ್ಮ ಒಂದು ಹಸುಗಳಲ್ಲಿರ್ತಕ್ಕಂಥ ಹಾಲಿನ ಪ್ರಮಾಣ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡುವಂತಹ ಒಂದು ಉಪ ಐಡಿಯಾಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅಂದರೆ ಯಾವುದೇ ರೀತಿಯ ಒಂದು ಖರ್ಚು ಇಲ್ಲದಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹಾಲನ್ನು ನಾವು ಯಾವ ರೀತಿ ಇನ್ಕ್ರಿಮೆಂಟ್ ಮಾಡಬಹುದು ನಮ್ಮ ಒಂದು ಹಸುಗಳಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಡೈರಿ ಯಾರೆಲ್ಲ ಹಸುಗಳನ್ನು ಕಟ್ಕೊಂಡು ಹಾಲನ್ನು ಉತ್ಪಾದನೆ ಮಾಡ್ತಿದ್ರು ಅವರೆಲ್ಲರಿಗೂ ಸಹ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಸೊ ಎಲ್ಲರೂ ನೋಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡ್ಕೊಳ್ಳಿ. ಸೊ ಯಾವ ರೀತಿ ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ ಹೋಗ್ತೀನಿ. ಓಕೆ, ಇದರಲ್ಲಿ ಜೀರೋ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಯಾವ ರೀತಿ ಇನ್ಕ್ರಿಮೆಂಟ್ ಮಾಡ್ಬೋದಪ್ಪ ಅಂತ ಅಂದರೆ, ಜಸ್ಟ್ ನಾವು ಕೊಡ್ತಕ್ಕಂತಹ ಫೀಡಿಂಗ್ ಸಿಸ್ಟಮ್, ಮೇವು ಪದ್ಧತಿ ಇದೆಯಲ್ವ, ಸೊ ಮೇವಿನ ಪದ್ಧತಿಯಲ್ಲಿ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ, ಈಗ ಕೊಡ್ತಿರ್ತಕ್ಕಂಥ ಮೇವು ಪದ್ಧತಿ ನೀವು ಯಾವ ರೀತಿ ಕೊಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಸೊ ಶಾಸ್ತ್ರೀಯವಾಗಿ ನಾವು ಮೇವು ಪದ್ಧತಿಯನ್ನು, ಫೀಡಿಂಗ್ ಸಿಸ್ಟಮನ್ನು ಕೊಟ್ಟಿದ್ದೇ ಆದಲ್ಲಿ ಸೊ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ನಾವು ಇನ್ಕ್ರಿಮೆಂಟ್ ಮಾಡಬಹುದು. ಜಸ್ಟ್ ಮೇವು ಕೊಟ್ಟರೆ ಅದು ಇನ್ಕ್ರಿಮೆಂಟ್ ಆಗುತ್ತಾ? ಇಲ್ಲ. ಮೇವು ಕೊಡೋದಕ್ಕಿಂತ ಮುಂಚಿತವಾಗಿ ಮೇಯ್ನಾಗಿ ನಾವು ಹಸುಗಳಲ್ಲಿ ಮತ್ತು ಎಮ್ಮೆಗಳಲ್ಲಾಗಬಹುದು ಈ ಹಾಲಿನ ಪ್ರಮಾಣ. ಈಗ ನಾನು ಏನು ಹೇಳಿದೆ ಜೀರೋ ಕಾಸ್ಟಲ್ಲಿ ಸೊ ಇನ್ಕ್ರಿಮೆಂಟ್ ಆಗುತ್ತೆ ಅಂದರೆ, ಸೊ ಅದರಲ್ಲಿ ಮೇಯ್ನ್ ರೀಸನ್ ಏನು ಗೊತ್ತಾ, ಎಲ್ಲರೂ ಮೇವು ಕೊಡ್ತಾರೆ, ಎಲ್ಲರೂ ದಾಣಿ ಕೊಡ್ತಾರೆ, ಆದರೆ ಅದು ಇನ್ಕ್ರಿಮೆಂಟ್ ಆಗಲ್ಲ. ಮತ್ತು ಯಾವಾಗ ಇನ್ಕ್ರಿಮೆಂಟ್ ಆಗುತ್ತೆ ಅಂದರೆ, ಹಸುಗಳು ಮತ್ತು ಎಮ್ಮೆಗಳಲ್ಲಿ ಈ ಒಂದು ಮೆಲುಕು ಹಾಕುವಂತಹ ಸಮಯವನ್ನು ಇನ್ಕ್ರೀಸ್ ಮಾಡಿದಾಗ, ಕನಿಷ್ಠ ಹಸುಗಳು ಮತ್ತು ಎಮ್ಮೆಗಳು ಆರರಿಂದ ಎಂಟು ಗಂಟೆಯ ಕಾಲ ತಾವು ತಿಂದಂತಹ ಮೇವನ್ನು ಮೆಲುಕು ಹಾಕುವಂತಹ ಸಮಯವನ್ನು ಆರರಿಂದ ಎಂಟು ತನಕ ಎಂಟು ಗಂಟೆಗಳ ತನಕ ಕೊಟ್ಟಿದ್ದೆ ಆದರೆ ನಿಮ್ಮ ಒಂದು ಹಸು ಮತ್ತು ಎಮ್ಮೆಗಳಲ್ಲಿ ಈ ಒಂದು twenty to twenty five percent milk ಅನ್ನೋದು ಇನ್ಕ್ರಿಮೆಂಟ್ ಆಗುತ್ತೆ. ಸೊ ಯಾವ ರೀತಿ ಇದು ಮಿಲ್ಕ್ ಹಾಕೋದ್ರಿಂದ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗುತ್ತೆ? ಸೊ ಕಾಮನ್ನಾಗಿ ಮಿಲ್ಕ್ ಹಾಕ್ತಾ ಇರ್ತವೆ, ಸೊ ನೋಡ್ತಾ ಇರ್ತೀರ ಅದರಲ್ಲಿ ಇದರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದಾದರೆ, ಸೊ ಕಾಮನ್ನಾಗಿ ನಾವು ಕೊಡ್ತಕ್ಕಂತಹ ಮೇವು ಸಿಸ್ಟಮಿಗೆ ಹೇಗಿದೆ ಅಂತಂದರೆ, ಬೆಳಗ್ಗೆ ಒಂದು ಸಲ ಕೊಡ್ತೀವಿ, ಒಂದು ಹತ್ತು ಗಂಟೆಗೆ ಒಂದು ಸಲ, ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಒಂದು ಸಲ, ಸಾಯಂಕಾಲ ಮೂರು ಗಂಟೆಗೆ ಒಂದು ಸಲ, ಸಾಯಂಕಾಲ ಒಂದು ಸಲ. ಸೊ ಈ ರೀತಿಯಾಗಿ ಮೇವುಗಳನ್ನು ಕೊಡ್ತಾ ಇರ್ತೀವಿ. ಕೊಟ್ಟಂತೆ ಕೊಟ್ಟಂತೆ ಅವು ತಿಂತಾನೇ ಇರ್ತವೆ. ಸೊ ಈಗ ನಾವು ನೋಡ್ಬೋದು ಮನುಷ್ಯನ ಒಂದು ಡೈಜೆಷನ್ ಸಿಸ್ಟಮ್ ಹೆಂಗಿರುತ್ತೆ ಅಂದರೆ, ನಾವು ತಿಂದಿದ್ದು ನೇರವಾಗಿ ಸೊ ಹೋಗ್ತಾ ಹೋಗ್ತಾನೆ ಅದು ಡೈಜೆಸ್ಟನ್ ಆಗುತ್ತೆ. ಸೊ ಅದು ಓವರಾಲ್ ಒಂದೇ ಸಲ ಡೈಜೆಸ್ಟ್ ಆಗುತ್ತೆ. ಮತ್ತು ಆ ಒಂದು ಹಸು ಮತ್ತು ಎಮ್ಮೆ, ಮೇಕೆ, ಕುರಿಗಳಲ್ಲಿ ಈ ರೀತಿ ಸಿಸ್ಟಮು ಇರೋದಿಲ್ಲ. ಸೊ ನಾವು ತಿಂದಂತಹ ಅವು ತಿಂದಂತಹ ಹುಲ್ಲನ್ನು ಒಂದು ಹೊಟ್ಟೆಗೆ ಹೋದ ನಂತರ ಮತ್ತೆ ಅದು ಫ್ರೀ ಟೈಮ್ ನೋಡಿಕೊಂಡು ಅದನ್ನು ಮತ್ತೆ ವಾಪಸ್ ತಗೊಂಡು, ಅಂದರೆ ಅದು ಬೇಗ ಬೇಗ ನೀವು ಕೊಟ್ಟಂಥದ್ದನ್ನು ಬೇಗ ಬೇಗ ತಿಂದುಬಿಡುತ್ತೆ, ಗಬ ಗಬ ತಿಂದುಬಿಟ್ಟು ಅದು ಸಂಪೂರ್ಣವಾಗಿ ಜೀರ್ಣ ಆಗೋದಕ್ಕೆ ಆಗಿರೋದಿಲ್ಲ, ಅಂದರೆ ಸಂಪೂರ್ಣವಾಗಿ ಅಗ್ದಿರೋದಿಲ್ಲ. ಅದ್ರಾಗಿರ್ತಕ್ಕಂತಹ ಪೋಷಕಾಂಶಗಳು ಈ ಒಂದು ಬಾಯಿಯಲ್ಲಿರ್ತಕ್ಕಂತಹ ಲಾವಾ ಜೊತೆ ಇರುತ್ತಲ್ವ, ಆ ಆಲ್ಕಲೈಡ್ಸ್ ಮತ್ತು ಈ ಬಾಯಲ್ಲಿರ್ತಕ್ಕಂಥ ಆ ಒಂದು ಇದರ ಜೊತೆ ಬೆರ್ತಿರಲ್ಲ. ಯಾವಾಗ ಬೆರ್ತಿರಲ್ವೋ ಸೊ ಅವು ಪೋಷಕಾಂಶಗಳು ಕಲಿಯಲ್ಲ, ಅಂದರೆ ಆ ದೇಹಕ್ಕೆ ಸಿಗೋದಿಲ್ಲ. ಸೊ ಯಾವಾಗ ಅವು ಸಿಗ್ತಾವೆ ಅಂದರೆ ಅವು ಚೆನ್ನಾಗಿ ಅಗದು ಅವು ಕಲಿಯುವಂತೆ ಮಾಡಿದಾಗ, ಆ ಒಂದು ಲಾವದ ಜೊತೆ ಕಲಿಯುವಂತೆ ಮಾಡಿದಾಗ ಈ ಪೋಷಕಾಂಶಗಳು ಅಂತ. ಈಗ ನಾವು ಪದೇ ಪದೇ ಮೇವು ಕೊಡ್ತಾ ಇದ್ದರೆ ಅದು ಪದೇ ಪದೇ ಗಬ ಗಬ ತಿಂದುಬಿಟ್ಟು ಹೊಟ್ಟೆಗೆ ಹಾಕ್ಕೊಂಡ್ಬಿಡುತ್ತೆ. ಹಾಕ್ಕೊಂಡ್ಬಿಟ್ಟಾಗ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಸಿಗ್ತಾವ ಇಲ್ವಾ ಅನ್ನೋದನ್ನು ನಾವು ಪರಿಗಣಿಸ್ಬೇಕು. ಯಾವಾಗ ಸಿಗ್ತವೆ ಅಂದರೆ ಅದಕ್ಕೆ ಆ ಕೊಟ್ಟಂಥ ಮೇವು ಮತ್ತೆ ಅದು ರಿಟರ್ನ್ ನಾ ತನ್ನ ಒಂದು ಬಾಯಿಗೆ ತಗೊಂಡು ನುಣ್ಣಗೆ ಅಗಿಯೋದರ ಮುಖಾಂತರ, ಅಂದರೆ ಮೆಲ್ಕು ಹಾಕೋದ್ರ ಮುಖಾಂತರ ಆ ಒಂದು ಪೋಷಕಾಂಶಗಳನ್ನು ತನ್ನ ದೇಹಕ್ಕೆ ಪಡೆಯುತ್ತೆ. ಹಾಗಾದರೆ ಪಡೆದಾಗ ಸೊ ಆ ಪೋಷಕಾಂಶಗಳು ಸಂಪೂರ್ಣ ಅದಕ್ಕೆ ಸಿಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅದು ಹಾಲನ್ನು ಕೊಡೋದಕ್ಕೆ ಸಿದ್ಧವಾಗುತ್ತೆ. ಸೊ ಮತ್ತು ನಾವು ಯಾವ ರೀತಿ ಒಂದು ಶಾಸ್ತ್ರೀಯ ಮೇವು ಪದ್ಧತಿಯನ್ನು ಯಾವ ರೀತಿ ಮಾಡ್ಕೋಬೋದು ಅಂತ ಅಂದರೆ, ಮೇಯ್ನಾಗಿ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ಒಳಗೆ ಒಂದು ದಿನದಲ್ಲಿ ನಾವು ಎಷ್ಟು ಮೇವನ್ನು ಕೊಡಬೇಕು ಅಷ್ಟನ್ನು ಸಂಪೂರ್ಣ ಕೊಟ್ಟು ಬಿಡಬೇಕು ಒಂಬತ್ತು ಗಂಟೆ ಒಳಗಡೆ. ಅದಾದ ನಂತರ ಒಂಬತ್ತರಿಂದ ಸಾಯಂಕಾಲ ನಾಲ್ಕರ ತನಕ ಅದಕ್ಕೆ ಯಾವುದೇ ರೀತಿ ಮೇವು ಕೊಡೋದು ಬೇಡ. ಅದಕ್ಕೆ ಬೇಕಾದಂತಹ ನೀರನ್ನು ಮಾತ್ರ ಅದಕ್ಕೆ ಸಿಗುವ ರೀತಿಯಲ್ಲಿ ನೀರನ್ನು ಕೊಟ್ಟರೆ ಸಾಕು. ಒಂಬತ್ತರಿಂದ ನಾಲ್ಕರ ತನಕ ಅದು ಮೆಲುಕು ಆಗ್ತಾ ಇರುತ್ತೆ. ಸೊ ಎಷ್ಟು ಮೇವನ್ನು ಕೊಡ್ಬೋದು ಈಗ ಒಂಬ ಬೆಳಗ್ಗೆ ಆರರಿಂದ ಒಂಬತ್ತರ ತನಕ ಅಂದರೆ, ಸೊ ಕಾಮನ್ನಾಗಿ ಈಗ ಒಂದು ಹಸುವಿಗೆ ಅಂದರೆ ಈ ಒಂದು ಡಾಕ್ಟರ್ಸು ಮತ್ತು ಇವ್ರು ಹೇಳ್ತಕ್ಕಂಥ ಒಂದು ಶಾಸ್ತ್ರೀಯ ತಜ್ಞರು ಹೇಳ್ತಕ್ಕಂಥ ಒಂದು ಮೆಜರ್ಮೆಂಟ್ ಏನಿದೆ ಅಂತ ಅಂದರೆ, ಒಂದು ಹಸುವಿಗೆ ಮತ್ತು ಎಮ್ಮೆಗೆ ಮೂವತ್ತು ಕೆ ಜಿಯಷ್ಟು ಹಸಿ ಮೇವನ್ನು, ಎಂಟರಿಂದ ಹತ್ತು ಕೆ ಜಿಯಷ್ಟು ಡ್ರೈ ಫೀಡ್ ಅಂದರೆ ಒಣ ಮೇವನ್ನು, ಮತ್ತು ಒಂದು ಮೂರು ಲೀಟರ್ ಹಾಲು ಕೊಡುವಂಥ ಹಸುಗಳಿಗೆ ಒಂದು ಕೆ ಜಿ ಅಂತೆ, ಒಂದು ಮೂರು ಲೀಟರ್ಗೆ ಒಂದು ಕೆ ಜಿ ಅಂತೆ ದಾಣಿ ಮಿಶ್ರಣವನ್ನು ನಾವು ಕೊಡ್ತಾ ಇರ್ತೀವಲ್ಲ. ಸೊ ಹಾಗೆ ಅಷ್ಟು ಮೇವನ್ನು ಬೆಳಗ್ಗೆ ಒಂಬತ್ತು ಆರರಿಂದ ಒಂಬತ್ತು ಗಂಟೆ ಕಾಲು ತೆಗೆದ ನಂತರ ಒಂಬತ್ತು ಗಂಟೆಯಲ್ಲಿ ಸಂಪೂರ್ಣ ಮೇವನ್ನು ಕೊಟ್ಟು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ನೀರು ಕುಡಿಯೋದಕ್ಕೋಸ್ಕರ ಸೊ ಸಪ್ಲೈ ಕೊಟ್ಟರೆ, ಅಂದರೆ ಯಾವಾಗ ಒಂಬತ್ತರಿಂದ ನಾಲ್ಕು ಗಂಟೆ ತನಕ ಓವರಾಲ್ ಟೈಮ್ ಅದು ಒಂದೇ ಸಲ ಮೇವನ್ನು ತಿಂದುಬಿಟ್ಟು ಅದನ್ನು ಮೆಲುಕು ಹಾಕೋದಕ್ಕೆ ಹೆಚ್ಚು ಟೈಮ್ ತಗೊಳ್ತದೆ. ಆ ಟೈಮಲ್ಲಿ ಮೆಲುಕು ಹಾಕ್ತಾ ಹಾಕ್ತಾ ಸೊ ಕೊಟ್ಟಂಥ ಎಲ್ಲ ಪೋಷಕಾಂಶಗಳು ಸಂಪೂರ್ಣವಾಗಿ ಜೀರ್ಣವಾಗುತ್ತೆ. ಸೊ ಹೆಚ್ಚು ಪೋಷಕಾಂಶಗಳು ಅದರ ದೇಹಕ್ಕೆ ದೊರೆಯುತ್ತದೆ. ಒಂದು ವೇಳೆ ನಾವೀಗ ಬೇರೆ ಬೇರೆ ಟೈಮಲ್ಲಿ ಮೇವು ಕೊಡ್ತಾ ಇರ್ತೀವಿ, ಅಂದರೆ ಬೆಳಗ್ಗೆ ಎಂಟು ಗಂಟೆ, ಹತ್ತು, ಹನ್ನೆರಡು, ಒಂದು, ಎರಡು, ಈಗ ನಾಲ್ಕು ಈ ಥರ ಕೊಡ್ತಾ ಇರ್ತೀವಲ್ಲ. ಇದರಿಂದ ಏನಾಗುತ್ತಪ್ಪ ಅಂದರೆ ಸೊ ಅದು ಗಬಗಬ ತಿಂದು ನೀವು ಕೊಟ್ಟಂತೆ ಕೊಟ್ಟಂತೆ ತಿಂತಲೇ ಇರುತ್ತೆ. ಅದರ ಒಂದು ಎಲ್ಲ ಪೋಷಕಾಂಶ ಕನಿಷ್ಠ ನಲವತ್ತು ಪರ್ಸೆಂಟಷ್ಟು ಪೋಷಕಾಂಶಗಳು ವೇಸ್ಟ್ ಆಗ್ತವೆ. ಯಾವ ರೀತಿ ವೇಸ್ಟ್ ಆಗುತ್ತವೆ ಅಂದರೆ, ತಿಂದಂಥ ಒಂದು ಆಹಾರವನ್ನು ನೇರವಾಗಿ ಅದು ಆ ಜೀರ್ಣ ಒಂದು ವ್ಯವಸ್ಥೆ ಮುಖಾಂತರ ಬಂದು ಸಗಣಿ ಮುಖಾಂತರ ಹೊರಗೋಗುತ್ತೆ, ವೇಸ್ಟ್ ಆಗೋಗುತ್ತೆ. ಅದೇ ನೀವು ಕೊಟ್ಟಂತಹ ಮೇವಿಗೆ ಅದು ಮೆಲ್ಕಾಗೋದಕ್ಕೆ ಟೈಮ್ ಏನಾದರೂ ಕೊಟ್ಟರೆ ಮತ್ತೆ ಅದು ಬಾಯಿಗೆ ತೊಗೊಂಡು ಅದನ್ನು ಮತ್ತೆ ಚೆನ್ನಾಗಿ ಅರೆದು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಪಡ್ಕೊಳ್ಳೋದಕ್ಕೆ ಒಂದು ಟೈಮ್ ಸಿಕ್ಕಂತೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಫೀಡಿಂಗ್ ಸಿಸ್ಟಮನ್ನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹಾಲ್ ಇಂಕ್ರಿಮೆಂಟನ್ನು ಮಾಡ್ಕೋಬೋದು. ಸೊ ಇದೊಂದು ಸುಲಭ ವಿಧಾನ. ಸೊ ಎಲ್ಲರೂ ಇದನ್ನು ಪಾಲಿಸಿ. ಸೊ ನಾವು ಇದನ್ನು ಪಾಲಿಸ್ತಾ ಇದ್ದೀವಿ. ಸೊ ನಮಗೂ ಸಹ ಇದರ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಸೊ ಆ ಉದ್ದೇಶಕ್ಕೋಸ್ಕರ ನೀವೆಲ್ಲರೂ ಸಹ ಒಳ್ಳೆ ಒಂದು ಸಿಸ್ಟಮನ್ನು ರೂಢಿ ಮಾಡಿಕೊಂಡು ಹಾಲಿನ ಒಂದು ಇಳುವರಿ ಅಧಿಕವಾಗಿ ಸೊ ಎಲ್ಲ ರೈತರು ಆರ್ಥಿಕವಾಗಿ ಸದೃಢ ಆಗಬೇಕು ಅನ್ನೋದೇ ನಮ್ಮ ಒಂದು ಆಶಯ. ಆ ಒಂದು ವಿಷಯಕ್ಕೋಸ್ಕರ ಈ ಎಲ್ಲ ವಿಡಿಯೋಗಳನ್ನು ಮಾಡಬೇಕಾಯಿತು. ಸೊ ಎಲ್ಲರೂ ನೋಡಿ ಅದನ್ನು ಪಾಲನೆ ಮಾಡಿ. ಸೊ ನಿಮಗೂ ಅದರ ಒಂದು ಉತ್ತಮ ರಿಸಲ್ಟ್ ಸಿಗುತ್ತೆ ಅಂತ ಆಶಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.